ಚಿನ್ನ ಚಿನ್ನ ಆಸೆ ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಸಾಂಗ್. ಆ ಸಾಂಗ್ ನನಗೆ ಇಷ್ಟನೇ ಇಲ್ಲ ಅಂತ ಅವರು ಬಂದು ಆಡಿಯನ್ಸೇ ಗಾಡ್ ಫಾದರ್ಸು.
ಒಂದಷ್ಟು ಜನ ನಿಮಗೆ ವಿಶ್ ಕೂಡ ಮಾಡಲ್ಲ, ಸಂಭ್ರಮನೂ ಕೊಡಲ್ಲ, ಯಾಕೆ?
ಅಕಸ್ಮಾತ್ ನಾನೇ ನಿಮ್ಗೇನೋ ಹೇಳ್ಬಿಟ್ಟು ದುಡ್ಡು ಗಿಡ್ ಕೊಟ್ಟು ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದ್ರೆ ಮ್ಯೂಸಿಕಲ್ ಹಿಟ್ ಅಂತ ಆಗೋಯ್ತಲ್ಲ,
ನಿಜ.
ಸಿನಿಮಾ ಚೆನ್ನಾಗಿಲ್ಲ, ಹಾಡು ಚೆನ್ನಾಗಿಲ್ಲ, ಏನೋ ಚೆನ್ನಾಗಿ ಬರ್ದು ಬಿಡ್ತೀವಿ.
ಹೌದು ಹೌದು.
ಬಟ್ ಓದೋದು ಲಕ್ಷಾಂತರ ಜನ. ನೀವೇ ಪ್ರೆಸ್ ಅವರೇ ಹತ್ತು ಜನ ಇದ್ದೀರಾ ಅಂತ ಇಟ್ಕೊಳ್ಳಿ, ಹತ್ತು ಜನ ಮಾತಾಡಿ ಒಂದ್ಸಲ ಐದು ಜನಕ್ಕೆ ಇಷ್ಟ ಆಯ್ತಾ, ಆರು ಜನಕ್ಕೆ ಇಷ್ಟ ಆಯ್ತಾ ಅನ್ನೋದು ಒಂದು ಒಪಿನಿಯನ್ ಬರುತ್ತೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಪೇಪರ್ ಒಂದೊಂದು ಬರ್ದಾಗ ಅವ್ರವ್ರ ಇಂಡಿವಿಜುವಲ್ ಅಭಿಪ್ರಾಯ ಆಗೋಯ್ತಲ್ಲ ಅಂತ ನಾನು ಕೆಲವ್ರಿಗೆ ಅವಾಗ ಹೇಳಿದ್ದೆ.
ಯೂಶಲಿ ಸಿನಿಮಾ ರಂಗದಲ್ಲಿ ಗಾಡ್ ಫಾದರ್ ಅನ್ನೋದು ಇರ್ತಾರೆ. ಅಭಿಮನ್ಯು ಯಾರು ಗಾಡ್ ಫಾದರ್?
ಆಡಿಯನ್ಸೇ ಗಾಡ್ ಫಾದರ್ಸು ಮತ್ತು ಪ್ರೆಸ್ನವರು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅಲ್ಲ ಇಬ್ಬರೂ
<laughs> ಹಾಂ ಹ್ಞೂ
ಈಗ ಆಡಿಯನ್ಸು ನಾನು ಏನೇನು ಒಳ್ಳೆ ಹಾಡುಗಳು ಮಾಡಿದ್ದೀನೋ ಯಾವುದಕ್ಕೂ ಮೋಸ ಮಾಡಿಲ್ಲ ಇವತ್ತವರೆಗೂ.
ಕರೆಕ್ಟ್.
ಯಾಕಂದರೆ ನೀವು ಹೇಳ್ದಂಗೆ ಆಲ್ಮೋಸ್ಟ್ ಎಲ್ಲ ಸಿನಿಮಾದಲ್ಲೂ ಹಿಟ್ ಹಾಡುಗಳಿದೆ ಅಂತಂದರೆ ಅವ್ರು ಕೇಳಿರೋದಕ್ಕೋಸ್ಕರ.
ಹ್ಞೂ ಹೌದು ಹೌದು.
ಆಮೇಲೆ ಮೋಸ್ಟ್ ಆಫ್ the times ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೀವೇನೆ ತಾಜ್ ಮಹಲ್ ಮಾಡಿದಾಗ ನೀವೇ ಹಾಕ್ಬಿಟ್ಟಿದ್ದೀರಿ ನನ್ನ ಟೈಲ್ ಮ್ಯೂಸಿಕ್ ಇರೋದ ತಾಜ್ ಹುಡುಗ ಅಂತ ಅಂದ್ಬಿಟ್ಟು ನಾನು ಆವತ್ತು ಹೇಳಿದೆ, ಆ ಪಿಕ್ಚರ್ ಅವ್ರು ನೆಕ್ಸ್ಟ್ ನನ್ನ ಹತ್ರ ಬರಲ್ಲ ವಿಜಿ, ಯಾಕೆ ಬರ್ದ್ರಿ ಅಂತ ಕೂಡ ಕೇಳಿದೆ.
ಹ್ಞೂ ತಾಜ್ ಹೌದು, ನಿಜ.
ಸರ್ ಮನಸ್ಸಿಂದ ಬಂದಿದ್ದು, ನಮ್ಮ ಮನೆಯವರು ಕೂಡ ಹಾಗೆ ಅಂದರು, ನನಗೆ ಆ ಮ್ಯೂಸಿಕ್ ಕೇಳಿ ಹಂಗೆ ಅನಿಸ್ತು ಅಂತ ಎಷ್ಟೋ ಜನ ಅದನ್ನು ಹೇಳಿದ್ದಾರೆ.
ಹೌದು.
ಸಿ ನಾನೇನಂದರೆ ಪೂಜಾರಿಲೂ ಹಾಡುಗಳು ಹಿಟ್ಟಾಗಿದೆ, ಆವತ್ತು ಕೂಡ ಹೇಳಿದ್ದೀನಿ ನಾನು. ವಿಜಯ ಕರ್ನಾಟಕದವ್ರು ಇಂಟರ್ವ್ಯೂ ಮಾಡಿದಾಗ ಹಾಡುಗಳಿಂದನೇ ಹಿಟ್ಟಾಗಿದ್ದು ತಾಜ್ ಮಹಲ್ ಅಂತ ಕೇಳಿದ್ರು ನನ್ನ.
ಹ್ಞೂ
ಇಲ್ಲ ಆ ಥರ ಹಂಗಾದ್ರೆ ಭಕ್ತನೂ ಹಿಟ್ಟಾಗಬೇಕಾಗಿತ್ತು, ಪೂಜಾರಿನೂ ಹಿಟ್ಟಾಗಬೇಕಾಗಿತ್ತಲ್ಲ, ಹಾಡುಗಳದಲ್ಲೂ ಹಿಟ್ಟಾಗಿದೆ. ಆ ಥರ ಇಲ್ಲ.
ಹೌದು.
ಸಿ ಫಸ್ಟ್ ಕತೆ ಚೆನ್ನಾಗಿದೆ, ಅದರಲ್ಲಿ ಇವಾಗ ಆ್ಯಕ್ಟ್ರುಗಳು ಚೆನ್ನಾಗಿದ್ದಾರೆ, ಸಿನಿಮಾಟೋಗ್ರಫಿ ಅಂತ ಒಂದಿದೆ, ಎಡಿಟಿಂಗ್ ಅಂತ ಚೀಫ್ ಟೆಕ್ನಿಷಿಯನ್ಸ್ ಅಷ್ಟೊಂದು ಜನ ಮಾಡಿದ್ದಾರೆ, ಡೈಲಾಗ್ಸ್ ಬೇಕಾದಷ್ಟಿದೆ ಎಲಿಮೆಂಟ್ಸು.
Correct correct.
ಸಾಂಗ್ಗಳು ಏನು ಅಡ್ವಾಂಟೇಜ್ ಅಂದರೆ ಬಿಗಿನಿಂಗೇ ಬರೋದ್ರಿಂದ ಒಂದು ಸ್ವಲ್ಪ ಇನ್ವಿಟೇಷನ್ ಥರ ಆಗುತ್ತೆ ಅನ್ನೋದು ಬಿಟ್ಟು. ಯಾಕಂದರೆ ಈ ಸಾಂಗ್ಗಳು ಇವಾಗ ಪ್ರೂವ್ ಆಗಿರೋದಲ್ಲ, ಯಾವಾಗ ಮ್ಯೂಸಿಕ್ ಇಂಡಸ್ಟ್ರಿ ಸಿನಿಮಾದಲ್ಲಿ ಹಾಡುಗಳಂತ ಉಟ್ಕೊಂತೋ ಆ ಕಾಲದಿಂದ ಬ್ಲಾಕ್ ಅಂಡ್ ವೈಟ್ ಕಾಲದಿಂದನೂ ಹಾಡುಗಳು ಚೆನ್ನಾಗಿದ್ದರೆ ಸಿನಿಮಾಗಳು ಸ್ವಲ್ಪ ಪ್ಲಸ್ ಆಗಿ ಓಡಿರೋದು ಎಲ್ಲ ನಿದರ್ಶನಗಳಿದೆ. ಇದೇನು ಯಾರು ಏನು ಟ್ರೆಂಡ್ಗಳೇನು ಸೆಟ್ ಮಾಡ್ತಾ ಇಲ್ಲ.
ಹೌದು.
ಹಾಡುಗಳಂತ ಅಂದರೆ ಮ್ಯೂಸಿಕ್ ಅನ್ನೋದು ಯೂನಿವರ್ಸಲ್, ಎಲ್ರಿಗೂ ಅಟ್ರಾಕ್ಟ್ ಮಾಡುತ್ತೆ ಮ್ಯೂಸಿಕ್ ಅನ್ನೋದು. ಸೊ ನನ್ನ ಕೆಲಸ ನಾನು ಮೊದಲಿನ ಸಿನಿಮಾಗಳಲ್ಲೇ ಹೆಂಗೆ ಮಾಡ್ತಾ ಬಂದು ಇದ್ರಲ್ಲೂ ಹಂಗೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ಮಿಕ್ಕಿದವರು ಚೆನ್ನಾಗಿ ಮಾಡಿದ್ರಿಂದ ಓಡ್ತು ಅನ್ನೋದು ನನ್ನ ಅಭಿಪ್ರಾಯ. ಅವತ್ತು ಅದೇನೆ, ಇವತ್ತು ಅದೇನೆ. ಇವತ್ತವರೆಗೂ ನಾನು ಹಾಡುಗಳಿಂದ ಓಡ್ತು ಅಂತ ನಾನು ಎಲ್ಲೂ ಹೇಳಿಲ್ಲ.
ಹ್ಞೂ
ನನಗೆ ಬಂದು ಕೇಳ್ತಾರೆ, ಬಟ್ ನಂದು ಆನ್ಸರ್ ಇದೇನೆ, ನಾನು ಅದು ಹಿಂದಿನ ಸಿನಿಮಾಗಳು ಹಂಗೆ ಮಾಡಿದ್ದೀನಲ್ಲ ಅಂತ.
ಹೌದು.
ಬಟ್ ಇವರೇಂದ್ರೆ ನನ್ನ ಹಾಡುಗಳನ್ನ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರು.
ಪ್ರೆಸೆಂಟ್ ಸಾಂಗ್.
ಸೊ ಅಲ್ಲೂ ಕೂಡ ಪ್ರೆಸೆಂಟೇಷನ್ ಇಂದ ಕೂಡ ಇವಾಗ ಖುಷಿಯಾಗಿದೆ ವಿಜುವಲ್ಸ್ ಮಾಡಿರೋದಿರ್ಬೋದು ಅಲ್ವಾ, ಎಲ್ಲ ಪ್ಲೀಸಿಂಗ್ ಆಗಿತ್ತು, ಜನಕ್ಕೆ ಇಷ್ಟ, ಕಿವಿಗೆ ಎಷ್ಟು ಚೆನ್ನಾಗಿ ಕೇಳಿಸುತ್ತೋ ಕಣ್ಣಿಗೂ ಹಂಗೆ ಕಾಣಿಸ್ಬೇಕು ಅದು ಬಂದು.
ಹೌದು ಹೌದು. ಮೇಕಿಂಗ್ ಚೆನ್ನಾಗಿದೆ. ಹೌದು
ಸೊ ಅದರಲ್ಲಿ ಇವಾಗ ಡೈರೆಕ್ಟರ್ ಪಾತ್ರ ಇರ್ಬೋದು, ಬೇರೆ ಟೆಕ್ನಿಷಿಯನ್ಸ್ ಪಾತ್ರಗಳಿರ್ಬೋದು, ಮುಖ್ಯವಾಗಿ ಪ್ರೊಡ್ಯೂಸರ್ ಎಲ್ಲದನ್ನು ಹೊಂದಿಸ್ಕೊಟ್ರಲ್ಲ ಅವ್ರು ಬಂದು ಹೊಸ ಟೀಮ್ ಅನ್ನೋದನ್ನು ನೋಡಿದೆ. ಯಾಕಂದ್ರೆ ಯಾರು ಅವಾಗ ಸದ್ಯಕ್ಕೆ ಲೀಡಲ್ಲಿ ಇದ್ದವರು ಅಂತ ಯಾರು ಇಲ್ವೇ ಇಲ್ಲ, ಎಲ್ಲರೂ ಒಂದು ಸಕ್ಸಸ್ಗೋಸ್ಕರ ಆ ತರೀತ ಇದ್ದವರೇ ಬಂದು.
ಹೌದು, ಎಲ್ಲ ಹೊಸ ಹೊಸ ಟೀಮ್. ಕರೆಕ್ಟ್.
ಸೊ ಅವಾಗ ಬಂದು ನೋಡಿ ನೀವು ಬಂದು ಮ್ಯೂಸಿಕ್ ಇರುವಾದ ತಾಜ್ ಹುಡುಗ ಅಂತ ಬರೆದ್ರಿ. ಬಟ್ ಒಂದು ಖುಷಿ ಸಂಗತಿ ಏನಂದ್ರೆ ತಾಜ್ ಮಹಲ್ ಒಳಗೆ ನನಗೆ ಬೆಸ್ಟ್ ಮ್ಯೂಸಿಕ್ ಸ್ಟೇಟ್ ಅವಾರ್ಡ್ ಬಂತು.
ಹೌದು.
ಅದನ್ನು ನೀವೇ ನಂಗೆ ಫೋನ್ ಮಾಡಿ ಸರ್ ಟಿವಿ ಆನ್ ಮಾಡಿ, ಟಿವಿ ಆನ್ ಮಾಡಿ ಅಂದ್ರಿ. ಏನು ಹೇಳಿ ವಿಜಯ್, ಇಲ್ಲ ನೀವು ಆನ್ ಮಾಡಿ ಅಂತಂದ್ರಿ.
ಹ್ಞೂ ಹೌದು.
ಆವಾಗ ಕರೆಕ್ಟಾಗಿ ಆನ್ ಮಾಡಿದೊಂದು ಒಂದು ನಿಮಿಷಕ್ಕೆ ಯಡಿಯೂರ ಯಡಿಯೂರಪ್ಪ ಸರ್ ಅವಾಗ ಸಿ ಎಂ ಇದ್ರು, ಅನೌನ್ಸ್ ನನ್ನ ಹೆಸರು ಓದಿದ್ರು ಅವ್ರು.
ಅನೌನ್ಸ್ಮೆಂಟ್ ಮಾಡಿ.
ಅಂದರೆ ನೀವು ಸ್ಕಾಲಿಂಗಲ್ಲಿ ನೋಡ್ಬಿಟ್ಟೆ ನನಗೆ ಕಾಲ್ ಮಾಡಿದ್ರಿ ಅಂದರೆ ಇವರು ಅನೌನ್ಸ್ ಮಾಡಿರಲಿಲ್ಲ, ಇನ್ನು ಓದಿರ್ಲಿಲ್ಲ ಅವರು ನನ್ನ ಹೆಸರು.
ಕರೆಕ್ಟ್.
ಸೊ ಅದು ಅಂದರೆ ಇದೆಲ್ಲ ನನಗೆ ಎವರ್ಗ್ರೀನ್ ಆಗಿ ಹಂಗೆ ಉಳ್ಕೊಂಡಿದೆ ನನ್ನ ಮೈಂಡಲ್ಲಿ ಅದೆಲ್ಲ.
ಹೌದು.
ಸೊ ಅಲ್ಲಿಂದ ಈಚೆಗೆ ಏನಾಯ್ತು ಅಂತಂದರೆ ಪೂಜಾರಿಯಿಂದನೇ ಶುರುವಾಯ್ತು ಆಲ್ಮೋಸ್ಟು.
ಹ್ಞೂ
ಯಾಕಂದ್ರೆ ಪೂಜಾರಿ ಹಾಡುಗಳು ಇಟ್ಟಾಯ್ತು, ಭಕ್ತ ಹಾಡುಗಳು ಇಟ್ಟಾದಾಗ ಪ್ರೆಸ್ ಅವ್ರು ಏನ್ ಮಾಡಿದ್ರೆ ಯಾವತ್ತು ಬಂದು ಅದಕ್ಕೆ ನನಗೆ ಇದು ಮಾಡ್ಲಿಲ್ಲ ಅಂದ್ರೆ ಇವ್ರು ಮಾಡಿರೋ ಒಳ್ಳೆ ಕೆಲಸ, Abhimann Roy ಹಾಕೊಂಡಿರೋದು, ಹಾಡುಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಈ ತರದ್ದೇನು ಅಂತ ತುಂಬಾ ಚೆನ್ನಾಗಿ ಬರೆಯೋರು.
ಹ್ಮ್
ಯಾರೋ ಕೆಲವರು ಕ್ರಿಟಿಕ್ಸ್ ಬರ್ದಿರೋರು ಇದ್ದಾರೆ, ಆಯ್ತಾ.
ಹೌದು. ಹ್ಮ್ ನಾವು ಒಪ್ಕೋಬೇಕಾಗುತ್ತೆ ಅಷ್ಟೇ.
ಬಟ್ ಇವಾಗ ಅವ್ರವ್ರ ಮೆಂಟಾಲಿಟಿ ನಾವೇನ್ ಮಾಡೋಕ್ಕಾಗಲ್ಲ. ಆವಾಗ ಹಂಡ್ರೆಡ್ ಪರ್ಸೆಂಟ್ ನನಗೆ ಅದು ಕೋಪ ಬಂದಿದೆ. ಯಾಕಂದ್ರೆ ತಾಜ್ ಮಹಲ್ ಹಾಡುಗಳನ್ನು ಡಬ್ದಲ್ಲಿ ಕಲ್ಲ ಕಲ್ಲಡಿಸ್ದಂಗಿದೆ ಅಂತ ಕೆಲವರು ಬರ್ದಿದ್ರು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಪೇಪರ್ ಹೆಸರು ಹೇಳೋದು ಬೇಡ, ಒಂದು ಅವ್ರದೇ ಒಂದು ಕನ್ನಡ ಪೇಪರಲ್ಲಿ ಬಂದು ತುಂಬಾ ಅದ್ಭುತ ಅಂತ ಬರ್ದಿದ್ರೆ ಇಂಗ್ಲೀಷ್ ಪೇಪರಲ್ಲಿ ಸರಿ ಇಲ್ಲ ಅಂತಿರೋರು, ಇಲ್ಲ ಕನ್ನಡದಲ್ಲಿ ಸರಿ ಇದೆ ಅಂದ್ರೆ ಇಂಗ್ಲೀಷಲ್ಲಿ ಸರಿ ಇಲ್ಲ ಅಂತ, ಈ ತರ ಆಗಿರೋದು.
ಹ್ಮ್
ಆವಾಗ ಒಂಥರ ಅಗ್ರೆಸಿವ್ ಆಗಿರೋದು ಆ ಟೈಮಲ್ಲಿ. ಇವಾಗ ನಗು ಬರುತ್ತೆ, ಈಗ ಅವ್ರವ್ರ ಮೆಂಟಾಲಿಟಿಗೆ ತಕ್ಕಂಗೆ ಅಂತ. ಅಂದ್ರೆ ಇಲ್ಲೂ ಒಂದು ನಾನು ಒಂದು ಸಣ್ಣ ಕ್ಲಾರಿಟಿ ನಿಮ್ಗೆ ಕೊಡಬೇಕು.
ಹ್ಮ್
ಈಗ ಇಂಡಿವಿಜುವಾಲಿಟಿ ಅನ್ನೋದು ಎಲ್ರಿಗೂ ಇರುತ್ತೆ.
ಹೌದು.
ಸೊ ನಾವು ಮಾಡೋದು ಪಬ್ಲಿಕ್ಗೋಸ್ಕರ ಮಾಡೋದ್ರಿಂದ ಈಗ ಕೆಲವು ನನಗೆ ಜನ್ ಜನರಲ್ ಆಗಿ ನಾನು ಹೇಳ್ತೀನಿ, ನನಗೆ ಗಲಾಟೆ ಮಾಡೋ ಸಾಂಗ್ ನಂಗೆ ಇಷ್ಟ ಇಲ್ಲ, ಆಯ್ತಾ.
ನಿಜ. ಹೌದು.
ನಾನು ಮೆಲೋಡಿಸೆ ಆದ್ರೂ ಕೂಡ ಇಳಿಬೇಡ ಮಗ ಇಳಿಬೇಡ ಅಂತ ಒಂದು ಮಾಸ್ ಸಾಂಗ್ ಕೊಟ್ಟಿದ್ದೀವಿ.
ಮೆಲೋಡಿ ಮಾಸ್ ಸಾಂಗ್ ಕೊಟ್ಟಿದ್ರಿ.
ಆಮೇಲೆ ದಮ್ ಮಾಡಿದ್ರೆ ಒಂದು ನಿಮಿಷ ಕಿಕ್ಕು, ಅದು ಮಾಸ್ ಸಾಂಗ್ ಕೊಟ್ಟಿದ್ದೀವಿ ಅಲ್ವಾ, ಭಕ್ತದು.
ಹ್ಮ್, ಅದು ಸಹ ಭಕ್ತ.
ಸೊ ಅವಾಗೆಲ್ಲ ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ಅವೆಲ್ಲ ಬಂದು ನನಗೆ ಆ ಥರದ ಹಾಡುಗಳು ಇಷ್ಟ ಇಲ್ಲ ಅಂದ್ರೂ ಮಾಡಿದೀನಿ.
ಹೌದು. ಹ್ಮ್
ನಾವು ಯಾರು ಯಾರಿಗೋಸ್ಕರ ಮಾಡ್ತಾ ಇದೀವಿ?
ಹಾಗೆ.
ಜನಕ್ಕೋಸ್ಕರ.
ಹೌದು ಹೌದು.
ಸೊ ನಾನು ಕೆಲವರಿಗೆ ಪ್ರೆಸ್ ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಮಾಡಿದ್ದೀನಿ ವೆರಿ ಸ್ವೀಟ್ ಆಗಿ. ಬಟ್ ಅವ್ರು ಪಾಪ ತುಂಬಾ ಅದನ್ನ ಚೆನ್ನಾಗಿ ತಗೊಂಡ್ರು. ಅಂದ್ರೆ ಈಗ ನಾವು ಯಾವುದೋ ಒಂದು ಮೂಡಲ್ಲಿ ಇರ್ತೀವಿ, ಏನೋ ಒಂದು ಇದ್ರಲ್ಲಿ ಇರ್ತೀವಿ, ಆ ಒಂದು ಮೋಡಲ್ಲಿ ಈಗ ಸಿನಿಮಾ ನಮ್ಗೆ ಇಷ್ಟ ಆಗಿಲ್ಲ ಅಂತ ನಾವು ಬರೆಯೋದು ಒಂದೇ ಅಭಿಪ್ರಾಯ ಅಲ್ಲ.
ನಿಜ.
ಸಿನಿಮಾ ಚೆನ್ನಾಗಿಲ್ಲ, ಹಾಡು ಚೆನ್ನಾಗಿಲ್ಲ, ಏನೋ ಚೆನ್ನಾಗಿ ಬರೆದು ಬಿಡ್ತೀವಿ.
ಹೌದು ಹೌದು.
ಬಟ್ ಓದೋದು ಲಕ್ಷಾಂತರ ಜನ.
ಕರೆಕ್ಟ್.
ಏ ಪ್ರೆಸ್ ಅವ್ರು ಹಿಂಗೆ ಬರೆಯೋದ್ರಿಂದ ಇರ್ಬೋದು ಅಂತ. ಯಾಕಂದ್ರೆ ಅವಾಗ ಜನ ಎಲ್ಲನೂ ಭಾನುವಾರದ ಒಂದು ರಿವ್ಯೂ ಏನಿತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರೋರು, ಡಿಪೆಂಡ್ ಆಗಿ ನೆಕ್ಸ್ಟು ಸಿನಿಮಾ ನೋಡೋರು.
ರಿವ್ಯೂ ನೋಡ್ಕೊಂಡು. ಕರೆಕ್ಟ್.
ಅದಕ್ಕೆ ನಾನು ಕೆಲವರು ರಿಕ್ವೆಸ್ಟ್ ಮಾಡಿದೆ, ಈಗ ನೀವೇ ಪ್ರೆಸ್ ಅವರೇ ಹತ್ತು ಜನ ಇದ್ದೀರಾ ಅಂತ ಇಟ್ಕೊಳ್ಳಿ, ಹತ್ತು ಜನ ಮಾತಾಡಿ ಒಂದ್ಸಲ, ಅಂದ್ರೆ ಎಷ್ಟು ಜನಕ್ಕೆ ಇಷ್ಟ ಆಯ್ತು ಎಷ್ಟು ಜನಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಹತ್ತು ಜನರಲ್ಲಿ ಐದು ಜನಕ್ಕೆ ಇಷ್ಟ ಆಯ್ತಾ, ಆರು ಜನಕ್ಕೆ ಇಷ್ಟ ಆಯ್ತಾ ಅನ್ನೋದು ಒಂದು ಒಪಿನಿಯನ್ ಬರುತ್ತೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಪೇಪರ್ ಒಂದೊಂದು ಬರೆದಾಗ ಅವ್ರವ್ರ ಇಂಡಿವಿಜುವಲ್ ಅಭಿಪ್ರಾಯ ಆಗೋಯ್ತಲ್ಲ ಅಂತ ನಾನು ಕೆಲವ್ರಿಗೆ ಅವಾಗ ಹೇಳಿದ್ದೆ.
ಹ್ಮ್
ಸೊ ಅವಾಗ ಅವರು ಕೆಲವ್ರು ನೆಕ್ಸ್ಟ್ ಬರಿಬೇಕಾದ್ರೆ ತುಂಬ ಪಾಪ ಪಾಲಿಶ್ಡ್ ಆಗಿ ಬರೆದ್ರು, ಖುಷಿ ಆಯ್ತು ನನಗೆ. ಸಿ ನಾನು ಹೇಳಿದ್ದು ಇರಲ್ಲ, ನೀವು ಮಾಡ್ತಾರೋ ತಪ್ಪು ಅಂತನೋ ಅಥವಾ ನಾವು ಮಾಡೋ ಸರಿ ಅದಲ್ಲ ವಿಷಯ, ಅನಲೈಸು. ಈ ಹತ್ತು ಜನ ಕೇಳಿದ್ರೆ ಹತ್ತು ಜನದಲ್ಲಿ ಯಾರು ಎಷ್ಟು ಜನ ನಮ್ಗೆ ಒಳ್ಳೇದು ಕೆಟ್ಟದ್ದು ಹೇಳ್ತಾರೆ ಅದೇ ನಿಜ.
ನಿಜ ನಿಜ.
ನಮ್ಮ ಒಬ್ಬೊಬ್ಬರ ಅಭಿಪ್ರಾಯ ಪಬ್ಲಿಕ್ ಮೇಲೆ ಹಾಕ್ಬಾರ್ದು ಅಂತ ಅನ್ನಿಸ್ತು ನನಗೆ. ಬಟ್ ತುಂಬಾ ಜನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ಅವರು ಅವ್ರಿಗೆ ಖುಷಿ ಆಗುತ್ತೆ ಅವ್ರು ನೋಡಿದ್ರೆ ನನಗೆ. See we are all human beings. ಅಂದ್ರೆ ಒಬ್ಬೊಬ್ರದ್ದು ಈಗ ನನಗೂ ಎಷ್ಟು ಹಾಡುಗಳು ನನಗೆ ನೀವು ನಂಬಲ್ಲ ಬಂದು ಒಬ್ಬರು ಡೈರೆಕ್ಟರ್ದು ಚಿನ್ನ ಚಿನ್ನ ಆಸೆ ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಸಾಂಗ್, ಆ ಸಾಂಗ್ ನನಗೆ ಇಷ್ಟನೇ ಇಲ್ಲ ಅಂತ ಒಬ್ಬರು ಬಂದು, ಅವ್ರದ್ದು ಪರ್ಸನಲ್.
ಹ್ಮ್ ಹೌದು, ಪರ್ಸನಲ್.
ಬಟ್ ಓವರ್ ಆಲ್ ನೋಡಿದಾಗ ಇಡೀ ದೇಶಕ್ಕೆ ಇಷ್ಟ ಆಗಿರುವಂಥ ಸಾಂಗು ಈ ಜಯ ಹೋ ಸಾಂಗು, ಆಸ್ಕರ್ ವಿನ್ನಿಂಗ್ ಸಾಂಗ್.
ಕರೆಕ್ಟ್. ಹೌದು.
ಎಷ್ಟೋ ಜನ ಬಂದ್ಬಿಟ್ಟು ಏನಿದೆ ಅನ್ನೋರು ಇದ್ದಾರೆ ಬಂದ್ಬಿಟ್ಟು.
ಓಕೆ. ಹೌದು.
ಸೊ ನಾವು ಇವಾಗ ಹತ್ತು ಜನದಲ್ಲಿ ಹತ್ತು ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಇಷ್ಟಪಡ್ಸೋಕ್ಕಾಗಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು.
ಬಟ್ ಏನಂದ್ರೆ ಒಪಿನಿಯನ್ ಅನ್ನೋದು ಸ್ವಲ್ಪ ಎಲ್ರಿಗೂ ಸಲ್ಲೋ ಥರ ಇದ್ರೆ ನಮ್ಮ ಇಂಡಸ್ಟ್ರಿಗೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಈಗೆಲ್ಲ ಆಲ್ಮೋಸ್ಟ್ ಹಂಗೆ ಎಲ್ಲ ಈಗ ಜನನು ಕ್ರಿಟಿಕ್ಸ್ ಬರೆಯೋಕೆ ಶುರು ಮಾಡ್ಬಿಟ್ರಲ್ಲ, ಸೊ ಹಂಗಾಗಿ ಇವಾಗ ಎಲ್ಲರೂ ಒಂಥರ ಸೆಟಲ್ಡ್ ಆಗೇ ಮಾಡ್ತಾ ಇದಾರೆ ಅಂತ ನನ್ನ ಅಭಿಪ್ರಾಯ.
ಹೌದು, ಹಂಗೆ ಆಗಿದೆ.
ತೀರಾ ಮೊದಲಷ್ಟು ಇದು ಇಲ್ಲ.
ಈ ತಾಜ್ ಮಹಲ್ಗೆ ನಿಮಗೆ ಸ್ಟೇಟ್ ಅವಾರ್ಡ್ ಸಿಗುತ್ತೆ. ಸ್ಟೇಟ್ ಅವಾರ್ಡ್ ಸಿಕ್ಕಾಗ ಖುಷಿ ಪಡೋರೆ ಖುಷಿ ಪಡೋದಿಲ್ಲ.
ಹೌದು
ನಿಮಗೊಬ್ರಿಗೆ ತುಂಬಾ ಸಂತೋಷ ಆಗಿರುತ್ತೆ, ಒಂದಿಷ್ಟು ವಲಯ ನಿಮ್ಮ ಆಪ್ತರು ಎಲ್ಲ ಬಹಳ ಖುಷಿ ಆಗುತ್ತೆ. ಆದ್ರೆ ಒಂದಷ್ಟು ಜನ ನಿಮಗೆ ವಿಶ್ ಕೂಡ ಮಾಡಲ್ಲ, ಸಂಭ್ರಮನೂ ಪಡಲ್ಲ.
ಹೌದು.
ಯಾಕೆ? ಅಲ್ಲಿ ಏನೋ ಈಗೋ ಅಂತ ಬಂತ ಅಂತ.
ಅಲ್ಲ, ಅದು ತಾಜ್ ಮಹಲ್ ಯಾವಾಗ ನೀ ನಾನು ಹೇಳ್ದಂಗೆ ನೀವು ಮ್ಯೂಸಿಕ್ ಇರೋದ ತಾಜ್ ಹುಡುಗ ಅಂತ ಮಾಡಿದ ತಕ್ಷಣ ಅವರಿಗೆ ಅಕಸ್ಮಾತ್ ನಾನೇ ನಿಮ್ಗೇನೋ ಹೇಳ್ಬಿಟ್ಟು ದುಡ್ಡು ಗಿಡ್ ಕೊಟ್ಟು ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದ್ರೆ ಮ್ಯೂಸಿಕಲ್ ಹಿಟ್ ಅಂತ ಆಗೋಯ್ತಾ ಅಂತ ಅವ್ರ ಮೈಂಡಲ್ಲಿ ಬಂದಿರ್ಬೋದು ಅಂತ ನನಗನ್ಸಿ ನಾನು ನಿಮ್ಗೆ ಆ ವಿಷಯ ಹೇಳಿದೆ.
ಹ್ಮ್ ಆಗೋಯ್ತು.
ಯಾಕೆಂದ್ರೆ ನೀವು ನಾವು ಆರ್ಟಿಕಲ್ ಬರಿಬೇಕಾದ್ರೆ ಮುಖತಃ ಭೇಟಿನೇ ಆಗಿಲ್ಲ.
ಹ್ಮ್
ನಾವು ಬಂದು ಫೋನಲ್ಲಿ ನೀವು ಕೇಳಿದ್ರೆ ನಾನು ಅದ್ರ ಬಗ್ಗೆ ಹೇಳಿದೆ.
ಓನ್ಲಿ ಫೋನಲ್ಲಿ ಅಷ್ಟೆ.
ನನಗದು ಪ್ರಿಂಟಾಗಿ ಬಂದಮೇಲೆ ಗೊತ್ತಾಗಿದ್ದು, ಓಹೋ ಇದು ಟೈಟ್ಲ್ ಇದು ಬಂದ್ಬಿಟ್ಟಿದ್ಯಾ ಅಂತ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗಲೇ ನನಗೆ ಅದು ಅನ್ಸ್ಬಿಡ್ತು, ನನಗೊಂದು ಇಂಟ್ಯೂಷನ್ ಹೊಳೀತು, ಆ ಒಂದು ಮೈಂಡ್ ಒಳಗೆ ಬಂದ್ಬಿಡ್ತು. ಯಾಕಂದ್ರೆ ನೆಕ್ಸ್ಟ್ ಪಿಕ್ಚರ್ ನನ್ನ ಜೊತೆ ಮಾಡಲೇ ಇಲ್ಲ ಅವರು.
ಹ್ಮ್
ಆ ಟೀಮಲ್ಲಿ ನಾನು ಇಲ್ವೇ ಇಲ್ಲ ನೆಕ್ಸ್ಟ್ ಪಿಕ್ಚರಲ್ಲಿ. ಪ್ರೇಮ್ ಕಹಾನಿ ಬಂದಾಗ ಇಲ್ವೇ ಇಲ್ಲ ನಾನು ಬಂದು.
ಹ್ಮ್ ಹ್ಮ್
ಸೊ it's ಅಂದರೆ ಅವ್ರಿಗಿರ್ಬೋದು ಈಗೋ ಇರ್ಬೋದು ಅಥವಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ಬೋದು, ಏನಾರು ಆಗಿರ್ಬೋದು, ಅದೊಂದು ಎಫೆಕ್ಟ್ ಅದಾಯಿತು. ಯಾರು ವಿಶ್ ಮಾಡಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಟೀಮಿಂದ ಪ್ರೊಡ್ಯೂಸರ್ಸ್ ಮಾತ್ರ ಫೋನ್ ಮಾಡಿ ಅವರು ಊರಲ್ಲಿ ಒಂದು ಫಂಕ್ಷನ್ನು ಸೆಲೆಬ್ರೇಟ್ ಮಾಡಿ ನನಗೆ ಸನ್ಮಾನ ಮಾಡಬೇಕಂತೇಳಿ ಮಾಡಿದರು.
ವಿಶ್ ಮಾಡಿ ಹಾನರ್ ಮಾಡಿದ್ರು,
ನಾನು ಹೋಗೋಕ್ಕಾಗಲಿಲ್ಲ, ತುಂಬ ಸಿನಿಮಾ ಮಾಡ್ತಾಯಿದ್ದೆ. ಮನೆಗೆ ಬಂದು ಅವ್ರು ನನ್ನ ವಿಶ್ ಮಾಡಿ ನನಗೆ ಸನ್ಮಾನ ಎಲ್ಲ ಮಾಡಿಬಿಟ್ಟು ಹೋದರು.
ಆನರ್ ಮಾಡಿದ್ರು.
ಸೊ ಅವ್ರು ಆವಾಗಿಂದ ಸಿ ತಾಜ್ ಮಹಲ್ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ತಾಜ್ ಮಹಲಲ್ಲಿ ನಾವೆಲ್ಲ ಟೆಕ್ನಿಷಿಯನ್ಸ್ ಏನಿದ್ವಿ, ಒಂದು ಅಷ್ಟು ಅಷ್ಟು ದುಡ್ಡು ಇಟ್ಕೊಂಡಿದ್ವಿ, ಮೊದಲ ಥರ ಕೆಲಸ ಮಾಡ್ತಾ ಇದ್ವಿ. ಹೊಸದಾಗಿ ಬಂದವ್ರಿಗೆ ಅವಕಾಶ ಸಿಕ್ಕಿದೆ, ಬಟ್ ಅವ್ರಿಗೇನಿತ್ತು ಅಲ್ವಾ.
ಹೌದು, ಕರೆಕ್ಟ್. ಏನಿಲ್ಲ
ಸೊ ಅವರಿಂದನೇ ಸಿನಿಮಾ ನೈಂಟಿ ಪರ್ಸೆಂಟ್ ಹಿಟ್ಟಾಗಿರೋದು, ಇನ್ ಟೆನ್ ಪರ್ಸೆಂಟ್ ಅಲ್ಲ. ನಾವಂತೂ ಇವತ್ತಿಗೂ ನಾನು ಹೇಳ್ತೀನಿ, ಅವತ್ತೇ ಮೊದಲೇ ದಿನನೇ ಅವ್ರಿಗೆ ಹೇಳ್ಬಿಟ್ಟೆ, ಹಿಟ್ಟಾದ ದಿನನೇ ಹೇಳ್ಬಿಟ್ಟೆ, ಸರ್ ನಿಮ್ಮಿಂದನೇ ಹಿಟ್ಟಾಗಿರೋದು ಅಂತ. ಅಂದರೆ ಅಷ್ಟು ಒಳ್ಳೆ ಮನಸ್ಸಿಂದ ನೀವು ಮಾಡಿದ್ದೀರಾ, ಒಂದು ಹೊಸ ಟೀಮ್ ಮೇಲೆ ಭರವಸೆ ಇಟ್ಟು ಮಾಡಿದ್ದೀರಾ.
ಮಾಡಿದ್ರು. ಹೊಸಬರು ಇಟ್ಕೊಂಡು ದುಡ್ಡು ಹಾಕೋದು ಇಂಪಾರ್ಟೆಂಟ್ ಅಲ್ವಾ?
ಯಾಕಂದರೆ ರವಿಚ ಇವರು ಶಿವಶಂಕರ್ ರೆಡ್ಡಿ ಅವ್ರು ಹೇಳಿದ್ರು, ನಾನು ಹೋದೆ ಸರ್ ಇವತ್ತು ಅಡ್ವಾನ್ಸ್ ಕೊಡೋಣ ಅಂತ ಹೋದಾಗ, ಅಂದರೆ ಬೇಡ ಅಂತ ಹೇಳ್ಬಿಡೋಣ ಅಂತ ಹೋದೆ, ನಾವು ರಿಯಲ್ ಎಸ್ಟೇಟ್ಗೆ ಹಾಕೊಂಬಿಡೋಣ ದುಡ್ಡಿನ ಒಂದು ಆರು ತಿಂಗಳು ಬೇಡ ಅಂತ.
ಹ್ಮ್
ಬಟ್ ಎಲ್ಲ ನಂಗೆ ನನ್ನ ಮುಖ ನೋಡಿದ್ರು, ನಾನು ಬೇಡ ಅಂದರೆ ಅವ್ರು ಎಷ್ಟು ಬೇಜಾರಾಗೋರು ಅಂತೇಳಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ಅಂತ ಒಂದು ಮಾತು ಹೇಳಿದ್ರು.
ವೇಸ್ಟ್ ಆಗುತ್ತೆ ಪಾಪ.
ಆವತ್ತೇ ಹೇಳಿದೆ ನಾನು, ಸರ್ ಏನಾದ್ರು ಈ ಸಿನಿಮಾ ಒಳ್ಳೇದಾದ್ರೆ ನಿಮ್ಮ ಮುಂದೆ ಒಳ್ಳೆ ಮನಸ್ಸೇ ಕಾರಣ ಅಂತ.
ಹೌದು, ಅವ್ರು ಮಾಡಿಲ್ಲ ಅಂದಿದ್ರೆ ಆಗ್ತಾನೆ ಇರಲಿಲ್ಲ. ಇವತ್ತು ಯಾರು ಒಂದು ಒಂದು ಆ ಸಿನಿಮಾದಿಂದ ಯಾರೂ ಬರ್ತಾ ಇರಲಿಲ್ಲ.
ಈ ಸಿನಿಮಾ ಗ್ಯಾರಂಟಿ ಇಲ್ಲದೇನೆ ಶುರುವಾದಂಥ ಸಿನಿಮಾ ಇದು.
ತಾಜ್ ಮಹಲ್
ಯಾಕಂದ್ರೆ ಇವಾಗ ಏನೊಂದು ಬಿಸ್ನೆಸ್ ಆಗುತ್ತಂತನೋ ಹೊರಗೆ ತರ್ತೀವಿ ಅನ್ನೋದಕ್ಕೆ ಏನಿತ್ತು ಅದ್ರೊಳಗೆ, ಏನು ಯಾರು ಇಲ್ವಲ್ಲ, ಐಕಾನ್ ಅನ್ನೋರೊಬ್ರು ಇಲ್ವಲ್ಲ, ಎಲ್ಲ ಡೌನ್ ಫಾಲ್.
ಕರೆಕ್ಟ್, ಯಾರು ಇರಲಿಲ್ಲ. ಕರೆಕ್ಟ್, ಇಲ್ಲ ಹೊಸಬ್ರು.
ಈಗ ನಾನು ಸಕ್ಸಸ್ ಅನ್ನೋದು ನಾನು ನೋಡಿರ್ಲಿಲ್ಲ.
ಹೌದು
ಅಜಯ್ ರಾವ್ ಅವ್ರಿಗೆ ಆಲ್ರೆಡಿ ಏಳೆಂಟು ವರ್ಷ ಆಗೋಗಿತ್ತು ಪ್ರೀತಿಗೆ ಭೂಮಿಲಿ ಆದ್ಮೇಲೆ ತುಂಬ ಅವ್ರ ಪಾಪ ಸಿಕ್ಕಾಪಟ್ಟೆ ಡೌನ್ ಫಾಲ್ ಇತ್ತು.
ಹೌದು, ಎಕ್ಸ್ಕ್ಯೂಸ್ ಮೀ ಅದು
ಇನ್ನು ಮಿಕ್ಕಿದವ್ರಿಗೆಲ್ಲ ಹೊಸಬರೇ ಇದ್ದಿದ್ದು ಆಲ್ಮೋಸ್ಟ್ ಬಂದ್ಬಿಟ್ಟು.
ಕರೆಕ್ಟ್.
ಪೂಜಾ ಗಾಂಧಿ ಅವರೊಬ್ಬರು ಮಾತ್ರ ಒಂದು ಇದರಲ್ಲಿ ಇದ್ರು ಅಷ್ಟೇ, ಫೇಮ್ ಇತ್ತು ಮುಂಗಾರು ಮಳೆ ಹುಡುಗಿ ಅನ್ನೋದು ಬಿಟ್ಟರೆ.
ಫೇಮ್ ಇತ್ತು, ಎಲ್ಲ ಹೊಸಬರು.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.